ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶನಿ ಅಮಾವಾಸ್ಯೆ ಅಥವಾ ಯುಗಾದಿ ಅಮಾವಾಸ್ಯೆ. ಶನಿವಾರ ಅಮಾವಾಸ್ಯೆ ಬಂದರೆ ಅದನ್ನು ಶನಿ ಅಮಾವಾಸ್ಯೆ ಅಂತಲೇ ಕರೀತಾರೆ. ಹಾಗೆ ಯುಗಾದಿ ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಶನಿ ಪರಮಾತ್ಮ ಕುಂಭ ರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದರಿಂದ ಕೆಲವು ರಾಶಿಗಳಿಗೆ ಒಳ್ಳೇದಾಗ್ತಾ ಇದೆ, ಕೆಲವು ರಾಶಿಯವರು ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ರಾಶಿಗೆ ಪ್ರವೇಶ ಆಗ್ತಾ ಇದೆಯಲ್ಲ, ಇನ್ನು ಏನೆಲ್ಲ ಕಷ್ಟ ಅನುಭವಿಸ್ಬೇಕಪ್ಪ ಅಂತ. ಇನ್ನು ಕೆಲವರು ನಮಗೆ ಬಿಡುಗಡೆ ಭಾಗ್ಯ ಸಿಕ್ತು, ಇನ್ನು ಮುಂದೆ ಆದ್ರೂ ನಾವು ನೆಮ್ಮದಿ ಜೀವನ ನಡೆಸಬಹುದು ಅನ್ನೋ ಥರ ಯೋಚನೆ ಮಾಡ್ತಾ ಇರ್ತೀರಾ. ಅಂದ್ರೆ ಕೆಲವ್ರಿಗೆ ಜೀವನಗಳು ಬದಲಾಗುವಂಥ ಸಮಯ ಅಂತಾನೆ ಹೇಳ್ಬೋದು. ಹಾಗಾಗಿ ತುಂಬಾ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಈಗ ನಾನು ಹೇಳುವಂಥ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಸಾಕು, ಕೆಲವೊಂದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಖಂಡಿತ ಭಗವಂತನ ಆಶೀರ್ವಾದ ಸಿಗುತ್ತೆ. ಆದ್ರೆ ಒಂದನ್ನಂತೂ ಮರಿಬೇಡಿ, ಯಾರಿಗೆಲ್ಲ ಈಗ ಬಿಡುಗಡೆಯ ಸಮಯ ಬಂದಿದೆಯೋ ಅಂಥವ್ರು ತಪ್ಪದೇ ದೇವಸ್ಥಾನಕ್ಕೆ ಹೋಗಿ ಭಗವಂತನಿಗೆ ಒಂದು ಕೃತಜ್ಞತೆನ ಹೇಳಿ. ಇಷ್ಟು ವರ್ಷ ನಮ್ಮ ರಾಶಿಯಲ್ಲಿದ್ದು ಒಂದು ಗುರು ಸ್ಥಾನದಲ್ಲಿ ನಮಗೆ ಒಳ್ಳೆ ದಾರಿಯನ್ನ ತೋರಿಸ್ತಾ, ತಪ್ಪು ಮಾಡಿದಾಗ ಅದನ್ನ ತಿದ್ದಿ ನಮಗೆ ಶಿಕ್ಷೆಯನ್ನ ಕೊಟ್ಟು ಜೀವನದ ಪಾಠವನ್ನ ಕಲಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ಖಂಡಿತ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಹಾಗೆಯೇ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೋಬೇಕು, ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಅದಕ್ಕಿಂತ ಮೊದಲೇ ನೀವು ಪರಿಹಾರದ ಕೆಲಸನ ಶುರು ಮಾಡ್ಕೊಳ್ಳಿ. ಅಂದ್ರೆ ಸಾಧ್ಯವಾದ್ರೆ ನಾಳೆಯಿಂದನೇ ಮಾಡಿ. ಭಗವಂತನ ಪ್ರವೇಶ ಆಗಿರ್ಲಿ, ಬಿಡುಗಡೆ ಆಗಿರ್ಲಿ, ಅದರ ಒಂದು ಸೂಚನೆ ನಮ್ಗೆ ತುಂಬಾ ದಿನದ ಹಿಂದೆಯಿಂದನೇ ಗೊತ್ತಾಗ್ಬಿಡುತ್ತೆ. ಒಳ್ಳೇದಾಗೋದಿದ್ರು ಕೂಡ ಅಷ್ಟೇ, ತುಂಬಾ ದಿನ ತಿಂಗಳುಗಳ ಹಿಂದಿನಿಂದನೇ ಶುರುವಾಗುತ್ತೆ. ಅಥವಾ ಏನಾದ್ರೂ ಕೆಟ್ಟದಾಗತ್ತೆ, ಕಷ್ಟ ಬರುತ್ತೆ ಅಂದ್ರೂ ಕೂಡ ಅದರ ಸೂಚನೆ ನಮ್ಗೆ ಮುಂಚಿತವಾಗ್ಲೇ ಗೊತ್ತಾಗ್ತಾ ಇರತ್ತೆ. ಅದೇ ರೀತಿನೇ ಪರಿಹಾರಗಳು ಕೂಡ ಅಷ್ಟೇ, ಮುಂಚಿತವಾಗಿ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಸಾಧ್ಯ ಆದವರು ನಾಳೆಯಿಂದನೇ ಶುರು ಮಾಡಿ. ಸಂಕಲ್ಪ ಮಾಡಿಕೊಂಡು 9 ಶನಿವಾರ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ. ಈ ವಾರ ಪೀರಿಯಡ್ಸ್ ಡೇಟ್ ಇದೆ ಅಥವಾ ಬೇರೆ ಬೇರೆ ಸಮಸ್ಯೆಗಳೇನಾದ್ರೂ ಇದೆ ಅಂದ್ರೆ ಮುಂದಿನ ವಾರದಿಂದ ಕೂಡ ಶುರು ಮಾಡ್ಬೋದು. ಹಾಗೆ ಓದುವಂಥ ಮಕ್ಳಿಗೂ ಕೂಡ ಇದ್ರಿಂದ ಏನಾದ್ರೂ ಸಮಸ್ಯೆಗಳಾಗತ್ತಾ ಅಂತ ಭಯ ಇಟ್ಕೊಂಡಿದ್ರೆ ಖಂಡಿತ ಭಯ ಬೇಡ. ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಮಾರ್ಚ್ 29ನೇ ತಾರೀಕು ಶನಿವಾರ ಯುಗಾದಿ ಅಮಾವಾಸ್ಯೆ ಅಥವಾ ಶನಿ ಅಮಾವಾಸ್ಯೆಯನ್ನ ಆಚರಣೆ ಮಾಡಲಾಗುತ್ತೆ. ಇದು ಚೈತ್ರ ಮಾಸದ ಅಮಾವಾಸ್ಯೆ. ಈ ದಿನ ವರ್ಷದ ಮೊದಲ ಸೂರ್ಯಗ್ರಹಣ ಕೂಡ ಸಂಭವಿಸುತ್ತೆ. ಅದು ಗೋಚಾರ ಆಗುತ್ತಾ ಇಲ್ವಾ ಸಪರೇಟ್ ಆಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ದಿನ ಶನಿ ಪರಮಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಚೈತ್ರ ಮಾಸದ ಅಮಾವಾಸ್ಯೆ ಮಾರ್ಚ್ 28ನೇ ತಾರೀಕು ಸಂಜೆ 7:50ಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರ್ಚ್ 29ನೇ ತಾರೀಕು ಶನಿವಾರ ಸಂಜೆ 4:20ಕ್ಕೆ ಮುಕ್ತಾಯ ಆಗುತ್ತೆ. ಉದಯ ತಿಥಿಯ ಪ್ರಕಾರ ಶನಿ ಅಮಾವಾಸ್ಯೆ ಮಾರ್ಚ್ 29 ಶನಿವಾರ ಇರುತ್ತೆ. ಇದು ವರ್ಷದ ಮೊದಲ ಶನಿ ಅಮಾವಾಸ್ಯೆ. ಈ ದಿನ ಶನಿದೇವರ ದೇವಸ್ಥಾನಕ್ಕೆ ಹೋಗೋದು, ಭಗವಂತನ ದರ್ಶನ ಮಾಡುವಂಥದ್ದು, ದೇವರ ಅಭಿಷೇಕಕ್ಕೆ ಎಳ್ಳೆಣ್ಣೆಯನ್ನ ತಗೊಂಡು ಹೋಗಿ ಕೊಡೋದು, ದೇವಸ್ಥಾನದ ಹೊರಗಡೆ ಎಳ್ಳು ಬತ್ತಿಯಿಂದ ದೀಪ ಹಚ್ಚೋದು ತುಂಬಾನೇ ಒಳ್ಳೇದು. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಶನಿವಾರದ ದಿನ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಗೊತ್ತಿಲ್ಲದೆ ಇಲ್ಲಿ ತನಕ ನೀವೇನಾದ್ರೂ ಈ ಕೆಲಸಗಳನ್ನ ಮಾಡ್ತಾ ಇದ್ರೆ ಇನ್ ಮುಂದೆ ಮಾಡಕ್ ಹೋಗ್ಬೇಡಿ, ಸ್ಟಾಪ್ ಮಾಡಿ. ಏನಂದ್ರೆ ಶನಿವಾರದ ದಿನ ಉಗುರು ಕಟ್ ಮಾಡೋದು, ಹೇರ್ ಕಟ್ ಮಾಡಿಸೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಸಾಲ ತಗೊಳ್ಳೋದು, ಸಾಲ ತೀರ್ಸೋದು, ಸಾಲದ ಹಣ ಬೇಕಾದ್ರೆ ವಾಪಸ್ ಕೊಡ್ಬೋದು, ಆದ್ರೆ ಒಂದು 100 ರೂಪಾಯಿನೂ ಕೂಡ ಬೇರೆಯವರಿಂದ ಸಾಲವಾಗಿ ತಗೊಳಕ್ ಹೋಗ್ಬೇಡಿ. ಯಾವುದೇ ಹೊಸ ಕಬ್ಬಿಣದ ವಸ್ತುಗಳನ್ನ ಮನೆಗೆ ತಗೋಬೇಡಿ. ಈಗೆಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡಿ ಮನೆಗೆ ಬೇಕಾಗಿರುವಂಥ ವಸ್ತುಗಳು, ಕಿಚನ್ಗೆ ಬೇಕಾಗಿರುವಂಥ ವಸ್ತುಗಳನ್ನ ತರಿಸ್ಕೊಳ್ತಾ ಇರ್ತೀರ ಅಲ್ವಾ? ದಯವಿಟ್ಟು ಇದನ್ನ ಗಮನಿಸ್ಕೊಳ್ಳಿ. ಯಾವುದೇ ರೀತಿಯ ಕಬ್ಬಿಣದ ವಸ್ತುಗಳನ್ನ ಶನಿವಾರದ ದಿನ ಹೊಸದೇ ಆಗಿರ್ಲಿ ತಗೊಳಕ್ ಹೋಗ್ಬೇಡಿ. ಇದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಶನಿವಾರ ಬಿಟ್ಟು ಬೇರೆ ದಿನ ತಗೋಬೋದು. ಹಳೆ ವಸ್ತುಗಳನ್ನ ಹೊರಗಡೆ ಹಾಕ್ಬೋದು. ಹಳೆಯ ಕಬ್ಬಿಣದ ವಸ್ತುಗಳೇನಾದ್ರೂ ತುಕ್ಕಿಡ್ದಿರೋಂಥದ್ದೇನಾದ್ರೂ ಮನೇಲಿದ್ರೆ ದಯವಿಟ್ಟು ಯುಗಾದಿ ಹಬ್ಬಕ್ಕೂ ಮೊದಲೇ, ಅಂದ್ರೆ ಅಮಾವಾಸ್ಯೆಗೂ ಮೊದಲೇ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಹಳೆ ವಸ್ತುಗಳು ಏನೇನಿದೆಯೋ ಅಂದ್ರೆ ಕಂಪ್ಲೀಟಾಗಿ ಮನೆ ಕ್ಲೀನ್ ಮಾಡಬೇಕು. ಹರಿದು ಹೋಗಿರೋದು, ಮುರಿದು ಹೋಗಿರೋದು, ತುಕ್ಕಿಡ್ದಿರೋಂಥದ್ದು ಏನಿದೆ, ಎಲೆಕ್ಟ್ರಿಕ್ ಐಟಮ್ಗಳೇನಾದ್ರೂ ಕೆಟ್ಟೋಗಿರುವಂಥದ್ದನ್ನ ಮನೇಲಿ ಇಟ್ಕೊಂಡಿದ್ರೆ ದಯವಿಟ್ಟು ಮೊದಲು ಅದನ್ನ ಹೊರಗಡೆ ಹಾಕ್ಬಿಡಿ. ಅಮಾವಾಸ್ಯೆಗೂ ಮೊದಲೇ ಈ ಕೆಲಸಗಳನ್ನ ಮಾಡಿ. ಹಾಗೆ ಹೊಸ ವಸ್ತುಗಳನ್ನ, ಕಬ್ಬಿಣದ ವಸ್ತುಗಳನ್ನ ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಮನೆಗೆ ತಗೊಂಡ್ ಬಂದ್ರೆ ಒಳ್ಳೇದು. ಶನಿವಾರ ಮಾತ್ರ ತರಕ್ ಹೋಗ್ಬೇಡಿ. ಹಾಗೆ ಹೊಸ ಚಪ್ಪಲಿ ಕೂಡ ಅಷ್ಟೇ ಶನಿವಾರ ತಗೋಬಾರ್ದು. ಕೆಲವು ಸಲ ಗೊತ್ತಿಲ್ಲದೆ ಹೊಸ ಬಟ್ಟೆಗಳೇನಾದ್ರೂ ತಗೊಂಡ್ಬಿಟ್ರೆ ಅದನ್ನ ಶನಿವಾರ ಹಾಕಿ ನೋಡ್ಬಾರ್ದು. ಅಂದ್ರೆ ಮನೆಗೆ ತಗೊಂಡ್ ಬಂದ್ಮೇಲೆ ಟ್ರಯಲ್ ನೋಡ್ತಿರಲ್ಲ, ಶನಿವಾರ ನೋಡ್ಬಾರ್ದು. ಭಾನುವಾರ ನೋಡಿ ಅಥವಾ ಗುರುವಾರ, ಶುಕ್ರವಾರ ತುಂಬಾ ಒಳ್ಳೆ ದಿನ ಹೊಸ ಬಟ್ಟೆಗಳನ್ನ ಹಾಕೊಳ್ಳೋದಕ್ಕೆ. ಶನಿವಾರ ಹೊಸ ಬಟ್ಟೆನ ಮೈ ಮೇಲೆ ಹಾಕ್ಬಾರ್ದು. ಕೆಲವರು ಭಾನುವಾರ ಬೆಳಗ್ಗೆ ಬೇಗ ಹೊರಗಡೆ ಹೋಗೋದಿರುತ್ತೆ, ಬೇರೆ ಬೇರೆ ಫಂಕ್ಷನ್ಗೆ ಹೋಗೋದಿರುತ್ತೆ ಅಂತ ಹೇಳಿ ಶನಿವಾರ ಬೆಳಗ್ಗೆ ಅಥವಾ ಸಂಜೆ ಹೇರ್ ಕಟ್ ಮಾಡೋದು, ಶೇವಿಂಗ್ಗಳು ಮಾಡುವಂಥದ್ದು, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಉಗುರು ಕಟ್ ಮಾಡೋದು ಇಂಥದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಆದಷ್ಟು ಭಾನುವಾರ ಬೆಳಗ್ಗೆನೆ ಈ ಕೆಲಸಗಳನ್ನ ನೀವು ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಅಥವಾ ಈಗ ಯಾರಿಗೆಲ್ಲ ಶನಿ ದೆಸೆ ಶುರುವಾಗಿದೆಯೋ ಅಂಥವ್ರಾದ್ರೂ ಈ ನಿಯಮಗಳನ್ನ ಫಾಲೋ ಮಾಡಲೇಬೇಕು. ಕುಂಭ ರಾಶಿಯಿಂದ ಮೀನರಾಶಿಗೆ ಶನಿ ಪರಮಾತ್ಮನ ಪ್ರವೇಶ ಆಗ್ತಾ ಇದೆ. ಕೆಲವು ರಾಶಿಗಳಿಗೆ ಇದರಿಂದ ಒಳ್ಳೇದಾಗ್ತಾ ಇದೆ ಅಂದ್ರೆ ಕೆಲವ್ರಿಗೆ ಬಿಡುಗಡೆಯ ಸಮಯ, ಕೆಲವ್ರಿಗೆ ಪ್ರಾರಂಭದ ಸಮಯ, ಇನ್ನು ಕೆಲವು ರಾಶಿಗಳಿಗೆ ಮಧ್ಯಮದ ಸಮಯ. ಅಂದ್ರೆ ಪಂಚಮ ಶನಿ, ಅಷ್ಟಮ ಶನಿ ಅಂತಾರಲ್ಲ, ಅಥವಾ ಸಾಡೆ ಸಾತಿ ಅಂತಾರಲ್ಲ, ಹಾಗೆ 5 ವರ್ಷ, 7 ವರ್ಷ, 8 ವರ್ಷ ಈ ರೀತಿ ನಡೀತಾ ಇರತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೇಬೇಕು.
ಒಂದು ವಾರಕ್ಕೆ ಮೊದಲೇ ನೀವು ಪರಿಹಾರದ ಕೆಲಸನ ಶುರು ಮಾಡ್ಕೊಳ್ಳೋದು ಒಳ್ಳೇದು. ಅಂದ್ರೆ ನಾಳೆಯಿಂದನೇ ಮಾಡಿದ್ರೆ ತುಂಬಾನೇ ಒಳ್ಳೇದು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಒಂದ್ ಸ್ವಲ್ಪ ಎಳ್ಳೆಣ್ಣೆನ ಹಾಕೊಂಡು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಮ ಶಕ್ತ್ಯಾನುಸಾರ ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆ ಇದನ್ನ ತಗೊಂಡು ಹೋಗಿ ಕೊಡಿ. ನಿಮ್ಮ ಕೈಲಿ ಏನಾಗುತ್ತೋ ಆ ಸೇವೆನ ಮಾಡೋದಕ್ಕೆ ಶುರು ಮಾಡಿ. ದೇವಸ್ಥಾನಗಳೇನಾದ್ರೂ ಹತ್ರದಲ್ಲಿಲ್ಲ ಅಂದ್ರೆ, ಅರಳಿ ಮರ ಏನಾದ್ರೂ ನಿಮ್ಮ ಮನೆಯ ಹತ್ರದಲ್ಲಿದ್ರೆ ಪ್ರತಿ ಶನಿವಾರ ಅಂದ್ರೆ 9 ಶನಿವಾರ ಬೆಳಗ್ಗೆನೆ ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇನೆ ಹೋಗಿ 2 ಮಣ್ಣಿನ ದೀಪ ತಗೊಂಡು ಹೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ 7 ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಓಂ ಶಂ ಶನೇಶ್ಚರಾಯ ನಮಃ ಅಂತ ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿ. ದೇವಸ್ಥಾನ ಏನಾದ್ರೂ ಹತ್ರದಲ್ಲಿದ್ರೆ ಎಳ್ಳೆಣ್ಣೆನ ಅಭಿಷೇಕಕ್ಕೆ ತಗೊಂಡು ಹೋಗ್ಕೊಡಿ, ಅಥವಾ ಎಳ್ಳು ಬತ್ತಿಯಿಂದ ದೀಪ ಹಚ್ಚಬಹುದು, ಅಥವಾ ಎಳ್ಳನ್ನೇ ತಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡುವಂಥದ್ದು, ಕಪ್ಪು ಬಟ್ಟೆಗಳನ್ನ ಕೊಡುವಂಥದ್ದು ತುಂಬಾ ಒಳ್ಳೇದು. ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಣ್ಣ ಪುಟ್ಟ ದೋಷಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡತ್ತೆ. ಪ್ರತಿಯೊಬ್ಬರು ಮಾಡ್ಲೇಬೇಕು. ಇವಾಗ ಯಾರಿಗೆ ಸಾಡೆ ಸಾತಿ ಶುರುವಾಗ್ತಾ ಇದ್ದೆ ಅವ್ರು ಮಾತ್ರ ಮಾಡ್ಬೇಕು ಅಂತೇನಿಲ್ಲ. ಕೆಲವ್ರಿಗೆ ಬಿಡುಗಡೆ ಆಗ್ತಾ ಇರತ್ತೆ, ಕೆಲವರಿಗೆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿಗಳು ನಡೀತಾ ಇರತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ 9 ಶನಿವಾರ ಮಾಡೋದು ತುಂಬಾ ಒಳ್ಳೇದು. ಆದಷ್ಟು ಶನಿವಾರ ದಿನ ನಾನ್ ವೆಜ್ ತಿನ್ನೋದು, ಮೊಟ್ಟೆ ತಿನ್ನೋದು, ಮತ್ತೆ ನಿಮ್ಮ ನಿಮ್ಮ ದುಶ್ಚಟಗಳು ಏನಿದೆಯೋ ಅದನ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ಓದೋ ಮಕ್ಳಿಗೇನಾದ್ರೂ ಈ ರೀತಿ ಸಮಸ್ಯೆ ಇದೆ ಅನ್ನೋ ಭಯ ಇದ್ರೆ ಪ್ರತಿ ಬುಧವಾರ ಮಕ್ಕಳ ಕೈಯಲ್ಲಿ ಗಣಪತಿ ಪೂಜೆನ ಮಾಡಿಸಿ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಅಂದ್ರೆ ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಕಾಲೇಜ್ಗೆ ಹೋಗೋ ಮಕ್ಕಳವರೆಗೂ ಕೂಡ ಮಾಡಬಹುದು. ಪ್ರತಿ ಬುಧವಾರ ಗರಿಕೆಯನ್ನ ಗಣಪತಿ ಮುಂದೆ ಇಟ್ಟು, ಮನೆಯಲ್ಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಗಣಪತಿ ಮುಂದೆ ಇಟ್ಟು 21 ಗಣಪತಿ ನಮಸ್ಕಾರ ಮಾಡ್ಬೇಕು. ಅಂದ್ರೆ ಬಸ್ಕಿ ಹೊಡೆಯೋದು, ಎರಡು ಕೈಯಿಂದ ಕಿವಿಯನ್ನ ಹಿಡ್ಕೊಂಡು 21 ಸಲ ಬಸ್ಕಿ ಹೊಡೆಯೋದು ತುಂಬಾ ಒಳ್ಳೇದು. ಗಣಪತಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಒಂದು ಚಿಕ್ಕ ಕತೆ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ ನೋಡಿ. ಗಣಪತಿ ಒಂದ್ಸಲ ವಿಷ್ಣುವಿನ ಸುದರ್ಶನ ಚಕ್ರನ ನುಂಗ್ಬಿಡ್ತಾರೆ. ಆಗ ವಿಷ್ಣು ತುಂಬಾನೇ ಕೇಳ್ಕೊಳ್ತಾರೆ, ಅದನ್ನ ಕೊಡು ಅಂತ. ಆದ್ರೆ ಗಣಪತಿ ಕೊಡೋದಿಲ್ಲ, ತುಂಬಾ ಆಟ ಆಡಿಸ್ತಾ ಇರ್ತಾರೆ. ಆ ಸಮಯದಲ್ಲಿ ವಿಷ್ಣು ಗಣಪತಿ ಮುಂದೆ ಕೂತು ಎದ್ದು ಅವ್ರನ್ನ ಒಂಥರ ಬೇಡ್ಕೊಳ್ತಾ ಇರ್ತಾರೆ, ಕೊಟ್ಟು ಬಿಡು ಅದನ್ನ, ಬಚ್ಚಿಡ್ಬೇಡ, ಅದು ತುಂಬಾ ನನಗೆ ಅವಶ್ಯಕತೆ ಇದೆ, ಬೇಕು, ಅದು ನನ್ನ ಆಯುಧ, ಕೊಟ್ಬಿಡು ಅಂತ ಕೇಳುವಾಗ ಅವರು ಕೂತು ಎದ್ದು ತುಂಬಾ ಒಂದ್ ರೀತಿ ಬೇಡ್ಕೊತಾ ಇರ್ತಾರೆ ಗಣಪತಿ ಹತ್ರ, ಅಂದ್ರೆ ತಮಾಷೆ ರೀತಿಯಲ್ಲಿ. ಇದನ್ನ ನೋಡುವಾಗ ಗಣಪತಿಗೆ ತುಂಬಾ ಖುಷಿ ಆಗುತ್ತಂತೆ. ಅವರು ಆ ರೀತಿ ಕೂತು ಎದ್ದು ಮಾಡೋದು ನೋಡಿ ಗಣಪತಿಗೆ ತುಂಬಾ ಖುಷಿಯಾಗಿ ಸುದರ್ಶನ ಚಕ್ರನ ಕೊಟ್ಬಿಡ್ತಾರಂತೆ. ಆಗ ಹೇಳ್ತಾರೆ, ಇನ್ ಮುಂದೆ ಯಾರು ನನ್ನ ಮುಂದೆ ಈ ರೀತಿ ಮಾಡ್ತಾರೋ ಅವ್ರಿಗೆ ಖುಷಿಯಿಂದ ಸಂತೋಷದಿಂದ ಅವ್ರು ಏನೇ ಕೇಳಿದ್ರು ನಾನು ಕೊಡ್ತೀನಿ ಅಂತ ಹೇಳ್ತಾರಂತೆ. ಆ ಕಾರಣದಿಂದನೇ ಗಣಪತಿ ಮುಂದೆ 21 ಬಸ್ಕಿನ ಹೊಡೆಯೋದು. ಅಲ್ಲದೆ ಇದರಿಂದ ಸೈಂಟಿಫಿಕ್ ರೀಸನ್ ಕೂಡ ಇದೆ. ನಮ್ಮ ಎರಡೂ ಕಿವಿಗಳನ್ನ ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಆ ರೀತಿ ಕೂತು ಎದ್ದು ಮಾಡೋದ್ರಿಂದ ಅದು ಜಗ್ಗುತ್ತೆ. ಇದರಿಂದ ಕಿವಿಯಿಂದ ನರಗಳು ಬ್ರೈನ್ಗೆ ಕನೆಕ್ಟ್ ಆಗಿರೋದ್ರಿಂದ ಬ್ರೈನ್ ಆಕ್ಟಿವೇಟ್ ಆಗುತ್ತೆ. ಮತ್ತೆ ಒಂದು ಒಳ್ಳೆ ಮೆಮೊರಿ ಪವರ್ ಆಗಿರಬಹುದು. ನಾವು ಏನು ಓದ್ತೀವೋ ಅದು ನೆನಪಿರುತ್ತೆ. ಮೆದುಳು ತುಂಬ ಚುರುಕಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಆ ಕಾರಣದಿಂದನೇ ಓದೋ ಮಕ್ಕಳಿಗೆ ಈ ರೀತಿ 21 ಗಣಪತಿ ನಮಸ್ಕಾರನ ಮಾಡಿಸ್ಬೇಕು. ಪ್ರತಿ ಬುಧವಾರ ತಪ್ಪದೆ ಚಿಕ್ಕದಾದಂಥ ಗಣಪತಿ ಮಂತ್ರನ ಮಕ್ಕಳ ಕೈಯಲ್ಲಿ ಹೇಳಿಸ್ತಾ ಅವ್ರ ಕೈಯಿಂದ ಗರಿಕೆಯನ್ನ ಗಣಪತಿ ಮುಂದೆ ಇಡಿಸಿ 21 ಬಸ್ಕಿ ಹೊಡೆಯೋದಕ್ಕೆ ಹೇಳಿ. 21 ಬಸ್ಕಿ ಹೊಡೆಯೋದಕ್ಕಾಗ್ಲಿಲ್ಲ ಅಂದ್ರೆ 3 ಅಥವಾ 9 ಬಸ್ಕಿ ಕೂಡ ಹೊಡಿಬಹುದು. ಮನೇಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರ್ಬೇಕು. ಮಕ್ಳಿಗೆ ಇವಾಗಿಂದಾನೇ ಅಭ್ಯಾಸ ಮಾಡಿಸ್ಬಿಡಿ, ತುಂಬಾನೇ ಒಳ್ಳೇದು. ಯಾರೆಲ್ಲ ಮಕ್ಳಿಗೆ ಸಾಡೆ ಸಾತಿ ಶುರು ಆಗ್ತಾ ಇದೆ, ಮಕ್ಳ ವಿದ್ಯಾಭ್ಯಾಸ ಹೇಗಿರುತ್ತೋ ಏನೋ ಅಂತ ಹೆದರ್ಕೊಳ್ಳುವಂಥವ್ರು ಪ್ರತಿ ಬುಧವಾರ ಮಕ್ಳ ಕೈಯಲ್ಲಿ ಈ ರೀತಿ ಮಾಡಿಸಿ, ತುಂಬಾನೇ ಒಳ್ಳೇದು. ಖಂಡಿತ ಗಣಪತಿ ಆಶೀರ್ವಾದದಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗೇ ಇರುತ್ತೆ. ಅಲ್ಲದೆ ಇದೇ 29ನೇ ತಾರೀಕು ಅಮಾವಾಸ್ಯೆ ದಿನ ಕೆಲವು ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದಂಥ ಹೋಮ ಹವನಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಯಾರೆಲ್ಲ ರಾಶಿಗಳಿಗೆ ಶನಿ ಪ್ರವೇಶ ಆಗ್ತಾ ಇದೆಯೋ ಅಂಥವ್ರು ಹೋಗಿ ಆ ಹೋಮದಲ್ಲಿ ಭಾಗವಹಿಸಿ ಹೋಮಕ್ಕೆ ಅಗತ್ಯ ಇರುವಂಥ ವಸ್ತುಗಳನ್ನ ತಗೊಂಡು ಹೋಗಿ ಕೊಡುವಂಥದ್ದು. ಆ ದಿನ ಸಾಧ್ಯವಾದ್ರೆ ಉಪವಾಸ ಇದ್ದು ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ಅರ್ಚನೆ ಮಾಡಿಸ್ಕೊಂಡ್ ಬನ್ನಿ. ಈಗ ನಾನು ಹೇಳ್ದಂಥ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವುದೇ ರೀತಿ ಭಯ ಬೇಡ. ನಮ್ಮ ಮನಸ್ಸಾಕ್ಷಿಯ ವಿರುದ್ಧ ನಾವು ನಡ್ಕೋಬಾರ್ದು ಅಷ್ಟೇನೆ. ಸರಿ ತಪ್ಪುಗಳನ್ನ ಆಲೋಚನೆ ಮಾಡಿ ಸಾಧ್ಯವಾದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗದಾಗೆ, ನೋವು ಆಗದಾಗೆ ನಾವು ನಡ್ಕೊಂಡ್ರೆ ಸಾಕು. ಪರಮಾತ್ಮ ಯಾವುದೇ ರೀತಿ ಕಷ್ಟ ಆಗ್ಲಿ, ಶಿಕ್ಷೆ ಆಗ್ಲಿ ನಮ್ಗೆ ಖಂಡಿತ ಕೊಡೋದಿಲ್ಲ. ಭಗವಂತ ನಮ್ಮ ರಾಶಿಗೆ ಪ್ರವೇಶ ಮಾಡ್ತಾರೆ ಅಂದ್ರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿ ಬದಲಾವಣೆ ಮಾಡೋದಕ್ಕೆ ಅಂತ ನಾವು ತಿಳ್ಕೊಬೇಕು. ಖುಷಿಯಿಂದ ಸ್ವಾಗತಿಸಿ. ಪರಮಾತ್ಮ ಏನೇ ಇದ್ರೂ ನಮ್ಮನ್ನ ಒಳ್ಳೆ ದಾರಿಲಿ ನಡೆಸು, ನಮ್ಮ ಪ್ರತಿ ಕೆಲಸದಲ್ಲೂ ನಮ್ಮ ಜೊತೆಗಿರು ಅಂತ ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಯುಗಾದಿ ಅಮಾವಾಸ್ಯೆ ಅಥವಾ ಶನಿ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಒಂದಷ್ಟು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಯಾವ ರೀತಿ ಮಾಡ್ಕೋಬೇಕು, ನಾವ್ ಯಾವ ರೀತಿ ನಡ್ಕೋಬೇಕು ಅನ್ನುವಂಥ ಸರಳವಾದ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಲ್ಲದೆ ಅಮಾವಾಸ್ಯೆಗೂ ಮುಂಚೆ ಕೆಲವೊಂದಷ್ಟು ಕೆಲಸಗಳನ್ನ ನಾವು ಮಾಡ್ಬೇಕು. ಅದೇನು, ಯಾವ ಕೆಲಸ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?